ಬಿಜಾಪುರದಿಂದ ಒಬ್ಬ ಆತ್ಮಾನಂದ ಕರ್ಕೊಂಡ್
ಬರ್ರಿ ಅಣ್ಣಾರ.
ಆತ್ಮಾನಂದ
ಹಾಂ ಸರ್.
ಹೆಬ್ಬಳ್ಳಿ ಗದ್ದಿಗೆ ಒಳಗೆ ನಾ ಏನು ಹೇಳಿದ್ರು ಕೇಳಿಲ್ಲಪ್ಪ. ನಾನು ಬೂದಿ ಬಂಗಾರ ಮಾಡಿ ಆಫೀಸಿನ ತುಂಬ ಹೋಗಿ ಬಡದ್ ಬಿಟ್ಟ.
ಹೌದು ಹೌದು ಸರ್, ಆದ್ರೆ ನಮ್ಮ ಅಂದಿಲ್ಲ ಜಾಗ.
ಅದೇ ನಿನ್ನ ಅದೇನಂತಂದ ನಂಬ್ಯಾನವ.
ನಿಂಬಿಕಾಯಿಗೆ ಏನೈತದ?
ಮತ್ತೆ ಅಲ್ಲಿ ಮಾಡಬೇಕಾತ್ ನಾನು.
ಹೌದಾ?
ಹಾಂ.
ಈಗ ಇವನ್ನ ಕರ್ಕೊಂಬಂದ ನಾನು.
ಹ್ಞೂ ರೀ.
ಈಗ ನೌಕರಿ ಅಂತಪ್ಪ.
ಕೊಡು ಅಜ್ಜ, ಮತ್ತೆ ನಂಬ್ಕೊಂಬಂದಿರ್ತಾರ.
ಅದು ಗುರುವಾರ ಹೆಬ್ಬಳ್ಳಿಗೆ ಗದ್ದಿಗೆ ಆಗಿಲ್ಲ,
ಹೌದ್ರಿ.
ಅಲ್ಲಿಗೆ ಬಂದಿದ್ರು.
ಹ್ಞೂ ರೀ.
ಈ ವಾದ್ಯ ಏನು ಹೇಳ್ಯಾನ ಆತ್ಮಾನಂದ,
ಹಾಂ.
ಧಾರವಾಡದಾಗ ಇರುವಂತ ರೂಮಿಗೆ ಕಾಯಿ ಊದ ಕಟ್ಟಿದ್ರು ಸುದ್ದಾಗುದಿಲ್ಲ.
ಹಾಂ.
ಇವರ ಬಡ್ಡಿ ಮನಿ ಇವ್ರ ಊರಾಗ ಮೇನ್ ಐತೆ, ಅಲ್ಲೈತಿ.
ಹಾಂ.
ಹ್ಞೂ ರೀ.
ಅದನ್ನು ಶುದ್ಧ ಮಾಡ್ಕೊಂಡ್ರೆ ಇವ ಬೇಡಿದ್ದು ನನಗೆ ಕೊಡಕ ಪರ್ಮಿಷನ್ ಐತಿ.
ಹಾಂ.
ಸುದ್ದಿ ಮಾಡು ಅಜ್ಜ ಮತ್ತೆ.
ಅಲ್ಲಿಗೆ ನನ್ನ ಆಶೀರ್ವಾದ ಕಾಯಿ ಹೋಗ್ಬೇಕ.
ಹಾಂ ಸರ್, ಇವ್ರು ಸ್ವಂತ ಮನೆಗೆ. ಹ್ಞೂ.
ನೀವು ಮನೆ
ಹ್ಞೂ.
ಹಾಂ ಸರ್.
ದೊಡ್ಡ ಮನೆ. ಆ ಮನೆ.
ಎರಡು ಮೂರು ಇದಾವೆ ರೀ.
ಹ್ಞೂ.
ನೌಕರಿ ಮಾಡೋದು ಇರೋದೊಂದು.
ಇಲ್ಲ ಇಲ್ಲ ಇಲ್ರಿ, ಅಲ್ಲೇ ರೀ ಈಗ.
ಸ್ವಂತ ಮನೆ ಸಿಂದಗಿ.
ಹಾಂ.
ಸಿಂದಗಿ ಅಂತ ಮನೆ ಐತಲ್ರಿ, ಆ ಮನೆಗೆ ಒಯ್ಬೇಕಂತ.
ಆರ್ಮಿಯಲ್ಲಿ ಸ್ವಂತ. ಆರ್ಮಿಯಲ್ಲ ಸಿಂದಗಿ ಎರಡು ಕಡೆ ಇರ್ತಾವೆ ಮನೆ, ಎರಡು ಕಡೆ ಇರ್ತವೆ.
ಎರಡು ಕಡೆಗೆ ಅದಾವಂತ.
ನಿಮ್ಮ ಪೂರ್ವಿ ಮನಿ ಕಟ್ಟೋದು.
ಹಾಂ.
ಹ್ಞೂ.
ಹ್ಞೂ ರೀ ಸರ್.
ನಿಮ್ಮ 100 ಮನಿ ಇದ್ರು 100 ಕಾಯಿ ಒಯ್ರಿ ಅಂತ ಹೇಳುದಿಲ್ಲ ನಾನು.
ಹ್ಞೂ ರೀ.
ಪೂರ್ವಿ ಮನೆಗೆ ಬೇಕು.
ಹಾಂ.
ಪೂರ್ವಿ ಮನಿಗೆ
ಹಾಂ.
ಭೂಮಿ ಇದ್ರ ಭೂಮಿಗೊಂದು ಮನಿಗೊಂದು
ಹಾಂ.
ಎರಡು ಆಶೀರ್ವಾದ ಕಾಯಿ ಒಯ್ಯಿ.
ಹ್ಞೂ.
ಈ ನೌಕರಿ ಬಗ್ಗೆ ಆತ್ಮಾನಂದ
ಹಾಂ ಸರ್.
ಒಂದು ತಾವೀದು ಮಾಡಿಸ್ಕೋಬೇಕ.
ಹಾಂ, ಆಯಿತು ಸರ್, ಹೇಳ್ಯಾರ ಮೊನ್ನೆ.
5 ಅಮಾಸಿ ಹತ್ತನ
ಹಾಂ.
ಹಾಂ ಸರ್.
ನನ್ನ ಬೂದಿ ನಂಬ.
ಹಾಂ.
ಹಾಂ.
ಕಾಯಿ ಓದೋ ಕಟ್ಟಿಂದ ತಾವೀದ ಮಾಡಿಸುವ.